Zerodha ಅಂತ ಏನೋ ಒಂದು ದೊಡ್ಡ ಕಂಪ್ನಿ ಇದೆ, ಅದರ ಫೌಂಡರ್ ಮತ್ತು ಕೋ ಫೌಂಡರ್. ಬಟ್ ಚಿಕ್ಕವರಿದ್ದಾಗ ಇವ್ರಿಗೆ ಅನ್ಸಿತ್ತು, ನನ್ನ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಏನಾದರೂ ಮಾಡೋಣ ಅಂತ. <laughs> ಎಂಥ ಒಂದು ವಿಪರ್ಯಾಸ!
ಅಮ್ಮ, ನೀ ಯಾಕೆ ಇಷ್ಟೊಂದು ಕಷ್ಟಪಡ್ತೀಯ? ನಂಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ.
ಓಕೆ.
ನಾನು ಕೂತ್ಕೊಂಡು ಅತ್ತಿದ್ದೀನಿ ಅವತ್ತು. ಅವನು ಹಾಗಾದರೆ ಎರಡನೇವನಂತೂ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಇರಲಿಲ್ಲ. ನಾನು ಇಂಟರ್ನ್ ಏನು ಮಾಡೋಕ್ಕೆ ಶುರು ಮಾಡಿದೆ ಅಂದರೆ, ನಾನೇ ಏನಾದ್ರು ಒಂದು ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡಿ ಇಡ್ತೀನಿ ಅಂತ.
ಓಕೆ, ಮಕ್ಕಳೇನೋ ಉದ್ಧಾರ ಆಗದೆ ಇದ್ರೆ ಇದನ್ನು ಹೆಲ್ಪ್ ಆಗಲಿ ಅಂತ.
ಹ್ಞೂ ಹ್ಞೂ ಆಮೇಲೆ ನಮ್ಮ ಅಕ್ಕಂದ್ರುಗಳು ಇವಳು ಬಿಸ್ನೆಸ್ ಮಾಡ್ತಾಳಂತೆ ಅಂತ ಜೋರಾಗಿ ಹಾಸ್ಯ, ಹೂವಾಡ್ಗಿತ್ತಿ ಅಂತೆಲ್ಲ ಹಾಸ್ಯ ಮಾಡೋರು ನನ್ನ.
ನೋಡಿ.
ಶಪಥ ಮಾಡ್ಕೊಂಬಿಟ್ಟಿದ್ದೆ ನಾನು ಮಾಡೇ ಮಾಡ್ತೀನಿ ಅಂತ, because of my sons. Okay, ಇಲ್ಲಾಂದಿದ್ರೆ ನಾನು ನೆಮ್ಮದಿಯಾಗಿ ಬದುಕ್ತಾ ಇದ್ದೆ. ಫ್ಲವರ್ ಎಲ್ಲ ಹಾಕ್ದೆ 2000 ರೂಪಾಯಿಂದು, ಯಾರೂ ಬರಲಿಲ್ಲ ತೊಗೊಂಡೋಗೋಕ್ಕೆ, ಬಿಸ್ನೆಸ್ ಆಗಲಿಲ್ಲ. ಸೊ ಇವರು ಫ್ಲವರ್ ಡೆಕೋರೇಟರ್ಸ್ ಹೇಳಿದ್ರು, ಈ ಶನಿವಾರ ಭಾನುವಾರ ಬಿಸ್ನೆಸ್ ಆಗುತ್ತೆ ಅಂತ. ಶನಿವಾರ ಒಂದು 5,000 ರೂಪಾಯಿ ಆಯಿತು.
ಹ್ಞೂ ಹ್ಞೂ.
ಅವಾಗ ಒಂಚೂರು ನನ್ನ ಮನಸ್ಸು. ಆಮೇಲೆ ಭಾನುವಾರ ನೋಡಿದ್ರೆ 14,000 ಆಯಿತು. ನಾನು ವಿಪ್ರೋನವರೇ ಕಾರಣ ನನಗೆ ಈವೆಂಟ್ ಆರ್ಗನೈಸರ್ ಆಗೋಕ್ಕೆ. ಅವರೇ ನನಗೆ ನೀವು ಇದು ಮಾಡಿ, ಮ್ಯೂಸಿಕ್ ಆರ್ಗನೈಸ್ ಮಾಡಿ, ಅದು ಮಾಡಿ. ಸಿ, ಮ್ಯೂಸಿಕ್ ಆರ್ಗನೈಸ್ ಮಾಡೋಕ್ಕೆ ಬರುತ್ತೆ, ಬ್ಯಾಕ್ ಡ್ರಾಪ್ ಅರೇಂಜ್ ಮಾಡೋಕ್ಕೆ ಬರುತ್ತೆ, ಸ್ಟೇಜ್ ನಾನೇ ಹಾಕಿಸ್ಬೋದಲ್ವ ಅಂತ ಹೇಳಿ ಸ್ಟೇಜು ನಾನೇ ಅರೇಂಜ್ ಮಾಡುವೆ.